ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗೆಲ್ಲರಿಗೂ ಭಾಳ ಇಷ್ಟ ಆಗುವಂತಹ ಒಂದು ಸಾರು ರೆಸಿಪಿಯನ್ನು ತಗೊಂಡು ಬಂದೇವ್ರಿ. ಮನ್ಯಾಗ ಹೋಳ್ಗೆ ಅಥವಾ ಏನರ ಬೇರೆ ಸ್ವೀಟ್ ಮಾಡಿದಾಗ ರೀ ಈ ಒಂದು ಸಾರು ಇತ್ತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತ್ರಿ. ಹಂಗೆ ಇದಕ್ಕೆ ಬೇರೆ ಬೇರೆ ಹೆಸರಿಂದ ಕರೀತಾರೆ, ಹೋಳಿಗೆ ಸಾರು ಅಂತಾರೆ, obbattu saaru ಅಂತಾರೆ. ಹಂಗೆ ನಮ್ಮ ಉತ್ತರ ಕರ್ನಾಟಕ ಜನ ಪ್ರೀತಿಯಿಂದ Kattina saaru ಅಂತ ಕರೀತಾರೆ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ Kattina saaru ಹೆಂಗೆ ಮಾಡೋದಂತೇಳಿ ವಿಶೇಷವಾಗಿ ನೋಡೋಣ್ರಿ ಬರ್ರಿ. ಹಂಗಾದ್ರೆ ಮೊದಲಿಗೆ ಒಂದು ಕುಕ್ಕರ್ದಾಗ ರೀ 1 ಕಪ್ ನಾವಿಲ್ಲಿ ಕಡಲೆಬೇಳೆಯನ್ನು ಹಾಕಿದೆವು. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದ್ಸಲ ನೀರು ಹಾಕಿ ಚಂದಂಗೆ ತೊಳ್ಕೊಂಡು ಬರ್ರಿ. ಅದಾದ್ಮೇಲೆ ಅದಕ್ಕೆ ಮತ್ತೆ ನಾವಿಲ್ಲಿ 3 ಕಪ್ ನೀರನ್ನು ಹಾಕಿ 3 ವಿಸಿಲ್ ಹೊಡೆಸ್ಬೇಕ್ರಿ. ಅಂದ್ರೆ 3 ಸೀಟಿ ಹೊಡಿಬೇಕು, ಕುದಿಯಾಕ ಇಟ್ಬಿಡ್ರಿ. ಕಡಲೆಬೇಳೆ ಯಾಕೆ ಹಾಕಿದೀವಪ್ಪ ಅಂತಂದ್ರೆ ಹೂರ್ಣ ಮಾಡಕ್ಕೆ ಗೊತ್ತಾದ್ರೆ ಅದಕ್ಕೆ ಪೂರ್ತಿ ಪ್ರೊಸೆಸನ್ನು ನಾವು ನಿಮ್ಗೆ ತೋರ್ಸತ್ತೀವಿ. ಹಂಗೆ ಒಂದು ಬಟ್ಟಲ್ದಾಗ ಸ್ವಲ್ಪ ಹುಣಸೆಹಣ್ಣನ್ನು ನೆನೆಯಾಕ ಇಟ್ಕೊಂಡ್ಬಿಡ್ನವ್ರಿ, ಆಮೇಲೆ ಕೆಲ್ಸಕ್ಕೆ ಬರ್ತೈತೆ. ಮತ್ತು ರೀ ಒಂದು ಪ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯ್ಕಿಡ್ನು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಅದಕ್ಕೊಂದು ಅರ್ಧ ಟೀ ಸ್ಪೂನ್ ನಾವಿಲ್ಲಿ ಜೀರಿಗೆ, ಹಂಗೆ ಅದ್ರ ಜೊತೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಉದ್ದಂಗೆ ಕಟ್ ಮಾಡಿರಿ. ಮತ್ತು ಸ್ವಲ್ಪ ನಾವಿಲ್ಲಿ ಹಸಿಮೆಣ್ಸಿಕಾಯಿ ಒಂದು 2-3 ಹಸಿಮೆಣ್ಸಿಕಾಯಿ. ಪ್ರತಿ ಸಲ ಮಾಡೋಕಿನ್ನ ನಾವು ನಿಮಗೆ ಸ್ವಲ್ಪ ಡಿಫ್ರೆಂಟಾಗಿ ತೋರ್ಸಕತ್ತಿದ್ದೀವಿ ರೀ. ನೀವು ನಾವು ತೋರಿಸಿದ ಮೊದಲಿನ ಕಟ್ಟಿನ ಸಾರು ವಿಡಿಯೋಗಳು ನೋಡಿದ್ರಿ ಅಂತಂದ್ರೆ ಡಿಫ್ರೆನ್ಸ್ ಗೊತ್ತಾಗ್ತೈತೆ ನಿಮಗೆ. ಪ್ರತಿ ಸಲ ನಾವು ಸುಟ್ಟನ್ನು ತೋರಿಸಿದ್ದೀವಿ, ಈ ಸಲ ನಿಮಗೆ ಹುರಿದು ತೋರಿಸಿದ್ದೀವಿ. ಹಂಗೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಒಂದು ಹಸಿ ಕೊಬ್ಬರಿ ಒಂದು ಅರ್ಧ ಕಪ್ ನಾವಿಲ್ಲಿ ಸಣ್ಣಗೆ ಕಟ್ ಮಾಡಿ ಹಾಕ್ರಿ. ಹಾಕಿ ಚಂದಂಗಿ ಅವನೊಂದು ಸ್ವಲ್ಪ ತಿರುವಾಡ್ರಿ, ಗ್ಯಾಸ್ ಆಫ್ ಮಾಡಿಬಿಡ್ರಿ, ಸಾಕಷ್ಟ. ಆಮೇಲೆ ಹಂಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ತಿರ್ಲೆ. ಇದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಎಲ್ಲನೂ ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣ. ಈಗ ನಾವು ಮಸಾಲೆ ರೆಡಿ ಮಾಡ್ಕೋಬೇಕ್ರಿ ಕಟ್ಟಿನ ಸಾರಕ್ಕೆ. ಇದಕ್ಕೇನು ರುಚಿ ಬರ್ತೈತ್ರಲ್ಲ, ಇಷ್ಟು ಭಾರಿ ಇರ್ತೈತ್ರಿ, ಆಹಾ ಅನ್ಬೇಕು ನೀವು ತಿಂದ ಮೇಲೆ ನೋಡಕ್ಕಿರಬೇಕಾದ್ರೆ. ಆಮೇಲೆ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ರೀ. ನೆಕ್ಸ್ಟ್ ಇಲ್ಲಿ ಕೆಂಪು ಖಾರದ ಪುಡಿ ಅಥವಾ ನಾವು ನಿಮಗೆ ತೋರಿಸಿದಂತಹ ಮಸಾಲೆ ಖಾರ ಒಂದು 2 ಸ್ಪೂನನ್ನು ಹಾಕಿ ಅದ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಗರ್ರ ಅನ್ಸ್ಕೊಂಡು ಬರ್ರಿ. ಪೂರ್ತಿ ಸಣ್ಣ ಆಗಲಿ. ಸಣ್ಣ ಅಂದ್ರೆ ಏನು ರೀ, ಪೂರ್ತಿ ಸಣ್ಣಲ್ಲ, ಸ್ವಲ್ಪ ತರಿ ತರಿ ಆಗಬೇಕು ನೋಡಿರಿ. ನಡಬಾರ್ಕ ಒಂದು ಸ್ವಲ್ಪ ಓಪನ್ ಮಾಡಿ ನೋಡಿರಿ. ಆಮೇಲೆ ಅದನ್ನ ಚಮಚಲೆ ತಿರುವಾಡಿ ಮತ್ತೊಮ್ಮೆ ನೀವು ಗಿರ್ರ ಅನ್ಸ್ಕೊಂಡು ಬಂದ್ರಿ ಅಂತಂದ್ರೆ ಇಷ್ಟ ರೆಡಿಯಾಗಿ ಬಂದಿರ್ತದೆ. ಹಸಿಮೆಣ್ಸಿಕಾಯಿಂದನೂ ನಾವು ಈಗಾಗಲೇ ಮಾಡಿ ತೋರಿಸಿದ್ದೀವಿ ರೀ. ಇದು ಕೆಂಪು ಖಾರದಲ್ಲೇನು ಮಸ್ತ್ ಆಗ್ತೈತಿ ಸಾರು, ಬೇಕಂದ್ರೆ ಟ್ರೈ ಮಾಡಿ. ಆಮೇಲೆ ಈಗ ಬೇಳೆ ಏನು ಕುದಿಯಾಕಿಟ್ಟಿದ್ದೀರಲ್ಲ, 3 ಸೀಟಿ ಹೊಡೆದವು, ಚೆನ್ನಾಗಿ ಕಡ್ಲಿ ಬೇಳೆ ಕುದ್ದಾವು. ಅವನ್ನ ನಾವು ಕಟ್ಟನ್ನು ತಕ್ಕೋಬೇಕು. ಬೇಳೆ ಬರಬ್ಬರಿಯಾಗಿ ನಾವು ಸ್ಟ್ರೈನ್ ಮಾಡಿ. ಹಂಗೆ ಪೂರ್ತಿ ಯುಗಾದಿಗೆ ಅಥವಾ ಹಬ್ಬಕ್ಕೆ ಅಂಥೇಳಿ ನಾವು ಬೇಳೆ ಹೋಳಿಗೆನ ತೋರಿಸಿದೀವಿ ಈಗಾಗಲೇ. ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ. ಸೇಮ್ ಪ್ರೊಸೆಸ್ ಇದಕ್ಕೆ ನಾವು ಸ್ವಲ್ಪ ಮುಂದೆ ಹೋದ್ರೆ ಹೋಳಿಗೆನೂ ಮಾಡ್ಬೋದು. ಹಂಗೆ ಈ ಕಡೆ ಕಟ್ಟನ್ನು ನಾವು ತೆಗೆದಿಟ್ಕೊಂಡಿವಿ, ಇದ್ರಲ್ಲೇನ ಕಟ್ಟಿನ ಸಾರು ಆಗೋದು ಗೊತ್ತಾತ್ರಲ್ಲ. ಇನ್ನು ಮುಂದೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಾರು ಕಲ್ನಾಗ ಒಂದು 5-6 ಬೆಳ್ಳುಳ್ಳಿ ಹೆಸಳನ್ನು ದಮ್ಮ ದಮ್ಮಂಗೆ ಜಜ್ಜಿ ಇಟ್ಕೊಂಡ್ಬಿಡ್ರಿ. ಮತ್ತು ಈಗ ಸಾಂಬಾರು ಅಥವಾ ಹೋಳಿಗೆ ಸಾರು ಅಥವಾ ಕಟ್ಟಿನ ಸಾರನ್ನ ಎದ್ರಾಗ ಮಾಡ್ತಿರಲ್ಲ, ಅದ್ರಾಗ ಒಂದು ಇಟ ಎಣ್ಣೆ ಕಾಯಕ್ಕೆ ಇಡೋಣ್ರಿ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ ಜೀರಿಗೆ ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ರಿ. ಮತ್ತು ದಮ್ದಮಂಗಿ ಜಜ್ಜಿದ ಬೆಳ್ಳುಳ್ಳಿ ಏನಿತ್ತಿರಲ್ಲ ಆ ಬೆಳ್ಳುಳ್ಳಿನೂ ತಂದು ಇದ್ರಾಗ ಹಾಕಿ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಅದನ್ನು ಚಂದಂಗಿ ತಿರುವಾಡಿ.
ಇದಾದ್ಮೇಲೆ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಕರಿಬೇವು ಹಾಕ್ರಿ. ಕರಿಬೇವು ಫ್ರೆಶ್ ಕರಿಬೇವು ಹಾಕಿದ್ರಿ ಅಂತಂದ್ರೆ ಈ ಒಂದು ಸಾರ ಭಾಳ ಮಸ್ತ್ ಟೇಸ್ಟನ್ನು ಕೊಡ್ತದ್ರಿ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿನೂ ಹಂಗೆ ಮಿಕ್ಸ್ ಮಾಡಿಬಿಡ್ರಿ. ಮತ್ತು ಮುಂದೇನು ಮಾಡ್ರಿ ಅಂತಂದ್ರೆ ಈ ಒಣ ಕೆಂಪು ಮೆಣಸಿನ್ಕಾಯಿ ಇರ್ತಾರಲ್ಲ, ಅವೊಂದು 2-3 ಹಾಕ್ರಿ. ಒಣ ಕೆಂಪು ಮೆಣಸಿನ್ಕಾಯಿ ಬೀಜ ತೆಗೆದು ಹಾಕ್ರಿ, ನಡಿತೈತೆ. ಆದ್ರೆ ಆಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣಂಗಿ ಕಟ್ ಮಾಡಿ ಇದ್ರಾಗ ಹಾಕಿ ಅದನ್ನು ಚಂದಂಗಿ ತಿರುಬೇಡ್ರಿ. ನಿಮ್ಗೆ ಮತ್ತೊಮ್ಮೆ ಹೇಳತ್ತೇನ್ರಿ, ನಾ ಕಟ್ಟಿನ ಸಾರನ್ನು ಅಥವಾ holige saaru ಒಬ್ಬಟ್ಟು ಸಾರನ್ನು ಬೇರೆ ಬೇರೆ ವಿಧಾನದಾಗ ಮಾಡಿ ತೋರಿಸ್ತಾರೆ. ನಾವು ನಿಮಗೆ ಎಲ್ಲ ವಿಧಾನಗಳನ್ನ ತೋರಿಸಿದ್ದೀವಿ. ಲಿಂಕ್ ಡಿಸ್ಕ್ರಿಪ್ಷನ್ನಾಗಿರ್ತೈತಿ, ನೋಡ್ಕೊಂಡು ಬರ್ರಿ. ಹಂಗೆ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಆ ಮಸಾಲೆ ಏನು ಮಾಡಿ ಇಟ್ಕೊಂಡಿದ್ದೀವ್ರಲ್ಲ ನಾವು, ಆ ಮಸಾಲೆಯನ್ನು ತಂದ ಈಗ ನಾವು ಹಾಕ್ಬೇಕಾಕೈತ್ರಿ. ಗೊತ್ತಾತ್ರಲ್ಲ? ಮಸಾಲೆ ಹಾಕಿದ್ಮೇಲೆ ಚಮಚೆಲೆ ಚಂದಂಗೆ ಅದನ್ನು ಕೂಡಿಸಿಬಿಡ್ರಿ. ಟೊಮೆಟೊ ಆಮೇಲೆ ಏನೇನು ಹಾಕಿದ್ದೀವ್ರಲ್ಲ ಅದೆಲ್ಲನೂ ಕೂಡ್ಕೊಂಡು ಬಿಡ್ಲಿ, ಗೊತ್ತಾತ್ರಲ್ಲ? ಇನ್ನು ಅದ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅಳಗಾಡಿಸಿ ಇಲ್ಲಿ ತಂದು ಹಾಕ್ರಿ. ಆಮೇಲೆ ಮತ್ತೆ ಅದನ್ನು ಮಿಕ್ಸ್ ಮಾಡಿರಿ, ಗೊತ್ತಾತ್ರಲ್ಲ? ಇನ್ನು ಮುಂದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಕಟ್ ಏನು ನಾವು ತಕ್ಕೊಂಡಿಟ್ಟಿದ್ದೀವಿ ನೋಡ್ರಿ, ಅಂದ್ರೆ ಬೇಳೆ ಕುದಿಸಿಟ್ಕೊಂಡಿದ್ದೀವ್ರಲ್ಲ ಅದನ್ನು ತಂದು ಈಗ ಹಾಕಬೇಕು. ಹಾಕಿ ಇದರ ಜೊತೆ ಮಸಾಲೆ ಜೊತೆ ಮಿಕ್ಸ್ ಮಾಡ್ಬೇಕ್ರಿ. ಆಮೇಲೆ ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಬೋದು ರೀ. ಆಮೇಲೆ ಅದ್ರಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕುದ್ರಿ. ಇದಷ್ಟೇ ಅಲ್ದ ಮತ್ತು ನಿಮಗೆ ಬೇಕಂದ್ರೆ ಇನ್ನೂ ತಿಳಿ ಮಾಡ್ಕೋಬೋದು, ಗೊತ್ತತ್ರಲ್ಲ? ಮುಂದೆ ಇದಕ್ಕೆ ಆ ಫಸ್ಟಿಗೆ ಏನು ನಾವು ಹುಣಸೆಹಣ್ಣಿನ ರಸ ಅಂಥೇಳಿ ಅಂದ್ರೆ ಹುಣಸೆಹಣ್ಣಿನ ನೆನೆ ಇಟ್ಟಿದ್ದೀವ್ರಲ್ಲ, ಅದನ್ನು ಈಗ ತಂದಿಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನ ಹಿಂಗೆ ಹಿಂಡಿ ಅಥವಾ ಕಿವುಚಿ ಹಾಕಬೇಕಾಕೈತಿ ರೀ, ಗೊತ್ತಾತ್ರಲ್ಲ? ಆಮೇಲೆ ಮತ್ತೊಂದು ಸ್ವಲ್ಪ ಅದಕ್ಕೆ ನೀರನ್ನು ನಾವು ಹಾಕ್ಬೇಕಾಕೈತಿ. ಇಷ್ಟಾದ ಮೇಲೆ ಮತ್ತೇನೈತ್ರಿ, ಕರೆಕ್ಟಾಗಿ ಏನೇನು ಹಾಕಿದ್ರಿ ಅದನ್ನೆಲ್ಲ ಒಮ್ಮೆ ಮಿಕ್ಸ್ ಕೊಡ್ರಿ. ಚಂದಂಗಿ ಕುದಿತನ ಇರ್ತೈತಿ ಸಾರು, ಅಷ್ಟ ಮಸ್ತಾಗಿನೂ ಒಂದು ಪರಿಮಳ ಬರ್ತಿರ್ತೈತಿ. ಮುಂದೆ ಅದಕ್ಕೆ ಖಾರು ಕಲ್ಲಾಗ ಏನು ಮಾಡೋಪ್ಪ ಅಂತಂದ್ರೆ ಆ ಹೂರ್ಣ ಏನೋ ಮಾಡಕ್ಕೆ ಇಟ್ಟಿದ್ದೀವ್ರಲ್ಲ, ಅಂದ್ರೆ ಬೇಳೆ ಏನು ಕುದಿಸ್ಕೊಂಡಿಟ್ಟಿದ್ದೀವ್ರು ಅದ್ರಾಗ ಬೆಲ್ಲ ಕೂಡಿಸಿ ಇಟ್ಟೈತಿ ಈಗ. ಅದನ್ನು ನಾವು ಹೂರ್ಣ ತಕ್ಕೋಬೇಕಾಕೈತಿ. ಸ್ವಲ್ಪ ನಾವು ಅದನ್ನು ಕಲ್ಲಾಗ ಅರ್ಧ ತಕ್ಕೊಂಡೀವಿ ಅಂದ್ರೆ ಹೂರ್ಣ ಬರೋಬ್ಬರಿಯಾಗಿ ಬರ್ತೈತಿ. ನಿಮಗೆ ಎಷ್ಟು ಬೇಕೋ ಅಂದ್ರೆ ನಿಮ್ಮ ಸಿಹಿಯ ಇಚ್ಛಾ ಅನುಸಾರ ತಂದು ಇಲ್ಲಿ ನೀವು ಹೂರ್ಣ ಹಾಕಬೇಕಾಕೈತಿ ರೀ. ಹೂರ್ಣ ಹಾಕಿದ ಮೇಲೆ ಮತ್ತೊಂದು ಸಲ ಅದನ್ನು ಚಂದಂಗಿ ಮಿಕ್ಸ್ ಮಾಡ್ಬೇಕಾಕೈತಿ ರೀ. ಹಿಂಗೆ ಹೋಳಿಗೆ ಮಾಡುವಾಗ ಮತ್ತೊಂದು ಭಾಳ ಭಾರಿಯಾಗಿ ಹುಟ್ಟಿದ ರೆಸಿಪಿ ಅಂತಂದ್ರೆ ಕಟ್ಟಿನ ಸಾರು. ಆ ಬೇಳೆ ಕಟ್ಟು ತೆಗೆದು ಏನು ನಾವು ಮಾಡ್ತೇವ್ರಲ್ಲ ಸಾರು, ಅದ್ರದ್ದು ಎರಡು ಕಾಂಬಿನೇಷನ್ ಭಾಳ ಭಾರಿ ಇರ್ತೈತೆ ರೀ. ಮುಂದಕ್ಕೆ ನೋಡ್ರಿ, ಈಗ ಸ್ವಲ್ಪ ಇದ್ರಾಗ ಬೆಲ್ಲ ಹಾಕೋನು, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಬೆಲ್ಲ ಹಾಕ್ರಿ, ಭಾಳ ಏನು ಬೇಕಾಗಿಲ್ಲ, ಯಾಕಂದ್ರೆ ಹೂರ್ಣ ಬೇರೆ ಹಾಕಿರ್ತೀವಿ. ಹಂಗೆ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಅದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಅದನ್ನು ಕುದಿಯಾಕ ಬಿಟ್ಟು ಬಿಡ್ರಿ. ಎಷ್ಟೋ ಚಂದಂಗಿ ಕುದಿತೈತಿರಲ್ಲ ಈ ಒಂದು ಸಾರು, ಅಷ್ಟೇ ಚಂದಂಗಿನ ಬರ್ತೈತಿ. ಫಸ್ಟಿಗೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಹೈ ಫ್ಲೇಮ್ದಾಗ ಇಟ್ಟು ಕುದಿಸ್ರಿ, ಅಂದ್ರೆ ಚಂದಂಗಿ ಕುದಿ ಬರಲಿ. ಆಮೇಲೆ ಮುಂದಕ್ಕೆ ಏನು ಮಾಡೋದ್ರಿ ಅಂತಂದ್ರೆ ಅದನ್ನು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಕುದಿಸೋದು. ಅಂದ್ರೆ ಕಟ್ಟ್ರೆ ಚಂದಂಗೆ ಮ್ಯಾಲೆ ಬರ್ತೈತಿರಲ್ಲ, ಅದು ಚಲೋ ಆಗ್ತೈತಿ. ಮತ್ತೊಂದು ಸಲ ನೀವು ಬೇಕಂದ್ರೆ ಕೊತ್ತಂಬರಿ ಸೊಪ್ಪು ಮ್ಯಾಲೆ ಹಾಕ್ರಿ, ಕುದಿಸ್ರಿ.
ಚಂದಂಗಿ ಸಾಂಬಾರು ಎಷ್ಟು ಕುದೀತೈತಿಲ್ಲ ಅಷ್ಟ ಭಾರಿ ಆಗ್ತೈತಿ. ಹಂಗೆ ನಿಮಗೆ ಈಗ ಹೇಳ್ದಂಗೆ ಮೊದಲೇ ಹೇಳಿನ್ರಲ್ಲ ನಿಮಗೆ ಕಟ್ಟಿನ ಸಾರನ್ನ ಬೇರೆ ಬೇರೆ ವಿಧಾನದಾಗ ಅಂತೇಳಿ, ಇದು ಹಸಿಮೆಣ್ಸಿಕಾಯಿ ಹಾಕಿ ಮಾಡಿದ್ದನ್ನು ನೋಡ್ಕೊಂಡು ಬರ್ರಿ. ಅದಿಷ್ಟ ಆದ್ರೆ ಅದನ್ನೂ ಮಾಡಿರಿ, ಹಂಗೆ ಇದನ್ನೂ ಬಿಡಾಕೆ ಹೋಗ್ಬೇಡ್ರಿ. ಎರಡೂ ರೀತಿಯ ಕಟ್ಟಿನ ಸಾರು ಅಥವಾ ಹೋಳಿಗೆ ಸಾರನ್ನ ಟ್ರೈ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.